ಹಾಫ್ ಅಂಡ್ ಹಾಫ್ ಕಾನ್ಸೆಪ್ಟ್ ಮೇಲೆ ವಿತ್ ಬಟನ್ ಟೈಪ್ ಕಾನ್ಸೆಪ್ಟ್ ಅಲ್ಲಿ ನ್ಯೂ ಡಿಸೈನ್ ಲಾಂಚಿಂಗ್ ಮಾಡ್ತಾ ಇದ್ದಾರೆ ajit zone. Western tops ಅಲ್ಲಿ ಏನಿದಾವೆ ಅಂದ್ರೆ ಎವ್ರಿ ಒನ್ ವೀಕ್ ಇಲ್ಲ, ಎವ್ರಿ ಒನ್ ಡೇ ಅಲ್ಲಿ ನಿಮ್ಗೆ ಡಿಸೈನ್ಸ್ ಗಳು ಚೇಂಜ್ ಸಿಗುತ್ತೆ. ನಿಮ್ಗೆ ಎವ್ರಿ ಒನ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ಸ್ ಗಳು ಚೇಂಜ್ ಸಿಗುತ್ತೆ. ಶಿಫಾನ್ ಕ್ರಶ್ ಮೇಲೆ ಪೂರ್ತಿ ಸೀಕ್ವೆನ್ಸ್ ವರ್ಕ್ ಇರೋದು. ಅದರಲ್ಲಿ ನೀವು ನೋಡ್ತಾ ಇದ್ದೀರಾ ಆಲ್ ಓವರ್ ಸೀಕ್ವೆನ್ಸ್ ವರ್ಕ್ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ ನಿಮ್ಗೆ. ಮತ್ತೆ ಡಿಸೈನ್ಸ್ ಗಳು ಇದಾವೆ, new new variety, new new designs ಅಲ್ಲಿ ಐಟಮ್ಗಳು ಬಂದ್ಬಿಟ್ಟಿದೆ. All over variety, all over concept ಇಲ್ಲ, ಆಲ್ ಓವರ್ ಇಂಡಿಯಾ ಅಲ್ಲಿ ಡಿಸೈನ್ಸ್ ಗಳು ನಡೀತಾ ಇದ್ದಾರೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ ಫ್ರೆಂಡ್ಸ್ ಇದ್ದ ajit zone private limited ಇಂದ. Ajit zone private limited concept ಅಲ್ಲಿ ಏನ್ ವೆರೈಟಿ ಇದಾವೆ ರೆಗ್ಯುಲರ್ ಹೇಳ್ತಾರೆ. ವುಮೆನ್ಸ್ ಹನ್ನೆರಡು ಪ್ರಾಡಕ್ಟ್ ಅಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ajit zone women's ಅಲ್ಲಿ ನಂಬರ್ ಒನ್ ಫ್ಯಾಕ್ಟ್ರಿ ಸೂರತ್ ಅಲ್ಲಿ ಯಾಕೆ ಇದಾವೆ ಅದು ನಿಮ್ಗೆ ಆ ವಿಡಿಯೋ ಅಲ್ಲಿ ಐಡಿಯಾ ಆಗತ್ತೆ. ಯಾಕೆ ಸೀಸನ್ ಬಂದ್ ಮುಂಚೆನೆ ಬರಕ್ಕೆ ಮುಂಚೆನೆ ajit zone ಪ್ರಿಪ್ರೇಷನ್ ಮಾಡ್ತಾರೆ. ಯಾಕೆ ಮುಂಚೆ ರಂಜಾನ್ ಸೀಸನ್ ನಡೀತಾ ಇದ್ದು ಅದರಲ್ಲಿ ಡ್ರೆಸ್ ಮಟೀರಿಯಲ್ ಮತ್ತೆ ರೆಡಿಮೇಡ್ ಪಾಕಿಸ್ತಾನಿ ಮತ್ತೆ ಗೌನ್ ಕ್ರಾಪ್ ಟಾಪ್ ಅಷ್ಟೊಂದು ಹೆವಿ ಸೇಲ್ ಇತ್ತು ನಮ್ಮ ಹತ್ರ ಕಸ್ಟಮರ್ ರಸ್ಗಳು. ಮತ್ತೆ ಇನ್ನೂ ಒಂದು ಕಾನ್ಸೆಪ್ಟ್ ಈ ಸಲ ಸ್ಟಾರ್ಟ್ ಮಾಡಿದ್ದಾರೆ, ಮಾಮ್ ಅಂಡ್ ಡಾಟರ್ ಕಾನ್ಸೆಪ್ಟ್ ಅಲ್ಲಿ ಕಿಡ್ಸ್ ವೇರ್ ಅಲ್ಲಿ ಅದನ್ನು ಕೂಡ ಅವೈಲೇಬಲ್ ಇದಾವೆ. ಬಟ್ ಇವಾಗ ನೆಕ್ಸ್ಟ್ ಸೀಸನ್ ಏನ್ ಬರ್ತಾ ಇದಾವೆ ನಿಮ್ಗೆ ಗೊತ್ತಾ? ಸಮ್ಮರ್ ಸೀಸನ್ ಅಲ್ಲಿ ಏನ್ ವೆರೈಟಿ ಹೋಗ್ತಾ ಇದಾವೆ, ಏನ್ ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಇದಾವೆ. ಸಮ್ಮರ್ ಸೀಸನ್ ಅಲ್ಲಿ ಟ್ವೆಲ್ ಮಂತ್ ರನ್ನಿಂಗ್ ಇರೋದು ಐಟಮ್ ನಾನು ತಗೊಂಡ್ ಬಂದಿದ್ದೀನಿ. ಏನ್ ಪ್ರಾಡಕ್ಟ್ ಅಂದ್ರೆ ವೆಸ್ಟರ್ನ್ ಟಾಪ್ಸ್ ಮತ್ತೆ ಜೀನ್ಸಸ್ ಅಲ್ಲಿ ಆ ತರ ವೆರೈಟಿಯಲ್ಲಿ ಮಾತ್ರ ನಲ್ವತ್ತೈದು ರೂಪಾಯಿಂದ ನಾನು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಬಟ್ ಡಿಸೈನರ್ ಮತ್ತೆ ಬುಟೀಕ್ ಟೇಸ್ಟ್ ಅಲ್ಲಿ ಅದೇ ಸೇಮ್ ಆರ್ಟಿಕಲ್ಗಳು ಒನ್ ಫಿಫ್ಟಿ, ನೂರ ಐವತ್ತು, ಇನ್ನೂರ ಐವತ್ತಲ್ಲಿ ಮಾರ್ಕೆಟ್ ಅಲ್ಲಿ ಸೇಲ್ ಆಗೋರು ಐಟಮ್ ನೂರು ಒಳಗಡೆ ajit zone ಇಂದ ತಗೊಂಡೋಗಿ. ಯಾಕೆ ಆ ತರ ವೆರೈಟಿ, ಆ ತರ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ Ajit zone. New new concept ಮೇಲೆ, ನ್ಯೂ ನ್ಯೂ ಡಿಸೈನ್ ಮೇಲೆ, ವೇಸ್ಟ್ ಕೋಟ್ ಟೈಪ್ ಆ ತರ ಪ್ರಿಂಟೆಡ್ ಕಾನ್ಸೆಪ್ಟ್ ಮೇಲೆ ಮತ್ತೆ ನ್ಯೂ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಹಾಫ್ ಅಂಡ್ ಹಾಫ್ ಕಾನ್ಸೆಪ್ಟ್ ಮೇಲೆ ವಿತ್ ಬಟನ್ ಟೈಪ್ ಕಾನ್ಸೆಪ್ಟ್ ಅಲ್ಲಿ ನ್ಯೂ ಡಿಸೈನ್ ಲಾಂಚಿಂಗ್ ಮಾಡ್ತಾ ಇದ್ದಾರೆ ajit zone. Western tops ಅಲ್ಲಿ ಏನಿದಾವೆ ಅಂದ್ರೆ ಎವ್ರಿ ಒನ್ ವೀಕ್ ಇಲ್ಲ, ಎವ್ರಿ ಒನ್ ಡೇ ಅಲ್ಲಿ ನಿಮ್ಗೆ ಡಿಸೈನ್ಸ್ ಗಳು ಚೇಂಜ್ ಸಿಗುತ್ತೆ. ನಿಮ್ಗೆ ಎವ್ರಿ ಒನ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ಸ್ ಗಳು ಚೇಂಜ್ ಸಿಗುತ್ತೆ. ಯಾಕೆ ಅಂದ್ರೆ ಅದರಲ್ಲಿ ಬಟ್ಟೆ ಮಿನಿಮಮ್ ಐದಿಂದ ಆರು ಯೂಸ್ ಆಗುತ್ತೆ. ಬಟ್ ಡಿಸೈನ್ ಕಾನ್ಸೆಪ್ಟ್ ಅದು ಎಲ್ಲ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಅದರಲ್ಲಿ light chart, dusty chart concept ಆರ್ಟಿಕಲ್ಗಳು sale ಆಗುತ್ತೆ. ಅದರಲ್ಲಿ ಲಾಂಗ್ ಫ್ರಾಕ್, ಮಿಡೀಸ್ ಏನೇನ್ ಪ್ಯಾಟರ್ನ್ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ನಿಮ್ಗೆ ಅವೈಲೇಬಲ್ ಸಿಗುತ್ತೆ. ಬಟ್ ಡಿಸೈನ್ಸ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ ಪಾಪ್ಕಾರ್ನ್ ಫ್ಯಾಬ್ರಿಕ್ ಮೇಲೆ ಅದು ವೆರೈಟೀಸ್ ಬಂದಿದೆ. ನ್ಯೂ ಕಾನ್ಸೆಪ್ಟ್ ಅಲ್ಲಿ ಶಾರ್ಟ್ ಟಾಪ್ಸ್ ಅಲ್ಲಿ ಅದು ರನ್ನಿಂಗ್ ಐಟಮ್ ಸೇಲ್ ಆಗೋ ಐಟಮ್ ನೀವು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇರ್ಬೇಕು. ಮನೆಯಿಂದ ಯಾರು ಲೇಡೀಸ್ ಸೇಲ್ ಮಾಡ್ತಾ ಇದ್ದಾರೆ, ಇಲ್ಲಾಂದ್ರೆ ಮನೆಯಿಂದ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಕಮ್ಮಿ ಬಜೆಟ್ ಅಲ್ಲಿ ನೀವು ಆರಾಮಾಗಿ ಸೇಲ್ ಮಾಡ್ಬೋದು, ಆರಾಮಾಗಿ ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಪ್ಯೂರ್ ಶಿಫೋನ್ ಕ್ರಶ್ ಮೇಲೆ ಪೂರ್ತಿ ಸೀಕ್ವೆನ್ಸ್ ವರ್ಕ್ ಇರೋದು. ಅದರಲ್ಲಿ ನೀವು ನೋಡ್ತಾ ಇದ್ದೀರಾ, all over sequence work concept ಕೊಟ್ಟಿದ್ದೀನಿ ನಿಮ್ಗೆ. ಮತ್ತೆ ಡಿಸೈನ್ಸ್ ಗಳು ಇದಾವೆ, new new variety, new new designs ಅಲ್ಲಿ ಐಟಮ್ಗಳು ಬಂದ್ಬಿಟ್ಟಿದೆ. All over variety, all over concept ಇಲ್ಲ, ಆಲ್ ಓವರ್ ಇಂಡಿಯಾ ಅಲ್ಲಿ ಡಿಸೈನ್ಸ್ ಗಳು ನಡೀತಾ ಇದ್ದಾರೆ. ಯಾಕೆ ನಡೀತಾ ಇದ್ದಾರೆ? ಅದಕ್ಕೆ ನಡೀತಾ ಇದೆ. Designer pattern, designer concept, denim looking ಅಲ್ಲಿ ಏನೇನ್ ವೆರೈಟಿ ಇದಾವೆ ajit zone summer season ಅಲ್ಲಿ, ಸಮ್ಮರ್ ಸೀಸನ್ ಅಲ್ಲಿ ಏನೇನ್ ಸ್ಪೆಷಲಿಂಗ್ ಸೆಲ್ಲಿಂಗ್ ಇದಾವೆ, ಆ ತರ ಥ್ರೆಡ್ ವರ್ಕ್ ಅಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಲಕ್ನವಿ ವರ್ಕ್ ಅಲ್ಲಿ ನೀವು ಏನ್ ಡಿಸೈನ್, ಏನ್ ಪರ್ಟಿಕ್ಯುಲರ್, ಏನ್ ಪ್ರಿಫರೆನ್ಸ್ ಅಲ್ಲಿ ಬೇಕಾಗಿದೆ ಅದು ಎಲ್ಲ ajit zone ಕೊಡ್ತಾರೆ. ಯಾಕೆ ajit zone ಅಲ್ಲಿ ನಿಮ್ಗೆ ವೆಸ್ಟರ್ನ್ ಜೀನ್ಸಸ್ ಮತ್ತೆ ಟಾಪ್ಸ್ ಅಲ್ಲಿ ವೆರೈಟಿ, ಆ ತರ ಜೀನ್ಸಸ್ ವೆರೈಟಿ ಇದಾವೆ. Only for one double nine ಇಂದ ನಮ್ಮ ಹತ್ರ ಜೀನ್ಸಸ್ ಗಳು ಸ್ಟಾರ್ಟಿಂಗ್ ಆಗುತ್ತೆ. ನಿಮ್ಗೆ ಟಾಪ್ ಒನ್ ಕಾನ್ಸೆಪ್ಟ್ ಅಲ್ಲಿ ಒನ್ ಡಬಲ್ ನೈನ್ ಜೀನ್ಸ್ ಮತ್ತೆ ಫಾರ್ಟಿ ಫೈವ್ ರುಪೀಸ್ದು ವೆಸ್ಟರ್ನ್ ಟಾಪ್ ತಗೊಂಡು ನೀವು ಆರಾಮಾಗಿ ಫೋರ್ ಡಬಲ್ ನೈನ್ ಅಲ್ಲಿ ಒಂದು ಸೆಟ್ ಸೇಲ್ ಮಾಡ್ಬೋದು. ಅದೇ ಮಾರ್ಕೆಟ್ ಅಲ್ಲಿ ನಿಮ್ಗೆ ನೀವು ಪರ್ಚೇಸ್ ಮಾಡಕ್ಕೆ ಹೋಗ್ತೀರಾ, ಸಾವಿರ ಒಂದೂವರೆ ಸಾವಿರ ಅಲ್ಲಿ ಒಂದು ಸೆಟ್ ಬರೋದು. ಅದೇ ಹಾಫ್ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಬಟ್ ಐಡಿಯಾ ಆಗಕ್ಕೆ ನಾನು ಅದಕ್ಕೇನೆ ಹೇಳ್ತಾ ಇದ್ದೀನಿ, ನಿಮ್ಗೆ ಕಾನ್ಸೆಪ್ಟ್ ಏನ್ ಸೇಲ್ ಮಾಡ್ಬೇಕಾಗಿದೆ, ನಿಮ್ಗೆ ಐಡಿಯಾ ಏನ್ ಕಾನ್ಸೆಪ್ಟ್ ಅಲ್ಲಿ ಪರ್ಚೇಸ್ ಮಾಡ್ಬೇಕಾಗಿದೆ, ಆ ತರ ಕಾನ್ಸೆಪ್ಟ್ ಅದರಲ್ಲಿ ಏನಿದಾವೆ ಅಂದ್ರೆ ಫ್ರಂಟ್ ಸ್ಲೀವ್ಸ್ ನೋಡ್ತೀರಾ, ಫ್ರಂಟ್ ಬ್ಯಾಕ್, ಅದು ಬ್ಯಾಕ್ ಕೂಡ ಪೂರ್ತಿ ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಆ ತರ ನೀವು ನೀವು ಬುಟಿಕ್ ಟೇಸ್ಟ್ ಅಲ್ಲಿ ಅದರಲ್ಲಿನ ಐಟಮ್ಗಳು ಬರ್ತಾ ಇದ್ದಾವೆ. ಇವಾಗ ಆ ಪೀಸ್ ನೋಡಿ, ಹ್ಯಾಂಡ್ದು ಟಚ್ ಅಪ್ ಅಲ್ಲಿ ಮೋತೀಸ್ದು ಕಾನ್ಸೆಪ್ಟ್, ಒಂದ್ G P O less beautiful concept ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಅಂದ್ರೆ ಅದರದ್ದು ಗೆಟಪ್ ಏನಿದಾವೆ ನಿಮ್ಗೆ ಗೊತ್ತಾ? ಆ ಜಿ ಪಿ ಒ ಲೆಸ್ ಇಂದ ಆ ಜೆ ಪಿ ಒ ಲೇಸ್ ಬಂದ್ಬಿಟ್ಟು ಆ ತರ ಕಾನ್ಸೆಪ್ಟ್ ಮತ್ತೆ ಸ್ಟೋನ್ದು ಮೋತಿದು ಕಾನ್ಸೆಪ್ಟ್ ಇದಾವೆ. ಬಲೂನ್ ಸ್ಲೀವ್ಸ್ ಕಾನ್ಸೆಪ್ಟ್ ಕೊಟ್ಬಿಟ್ಟಿದ್ದೀನಿ. ಅದಕ್ಕೆ ಡಿಸೈನ್ ಅಲ್ಲಿ ವೆರೈಟಿಯಲ್ಲಿ ಕಾನ್ಸೆಪ್ಟ್ ಚೇಂಜ್ ಆಗಿದೆ. ಬಟ್ ನಿಮ್ಗೆ ಐಡಿಯಾ ಆಗ್ಬೇಕಾಗಿದೆ, ajit zone ಅಲ್ಲಿ ವೆರೈಟಿನೂ ಎಷ್ಟು ಪೇಂಟಿಂಗ್ ಇದಾವೆ, ಅದರಲ್ಲಿ ನೀವು ಎಷ್ಟು ವೆರೈಟಿ ಬೇಕಾಗಿದೆ ಅಷ್ಟು ವೆರೈಟಿ ನಿಮ್ಗೆ ಸಿಗುತ್ತೆ. But hundred and one percent wholesale ಅಲ್ಲಿ ಪರ್ಚೇಸ್ ಇರುತ್ತೆ, ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.